ನೀವು ಯಾವ ಪಾಪ ಅಮಾಯಕರ ಹತ್ರ ದಿನ ನಮ್ಗೆ ಫೋನ್ ಕರೆ ಮಾಡಿ ಬೆದರಿಕೆ ಕೊಡ್ತೀರ. ಅದ್ರ ಪ್ರಕಾರ ನಾವು ಕಾನೂನು ಕ್ರಮ ತಗೊಂಡ್ರೆ ನೀವು ಕಾನೂನನ್ನ ಮೀರಿ ನಾವು ಪಥಸಂಚಲನ ಮಾಡೇ ಮಾಡ್ತೀನಿ ಅಂತ ಬರೋದ ಅವಶ್ಯಕತೆ ಏನಿದೆ? ಇದೇ ಡೇಟಿಗೆ ಬರಬೇಕು ಅಂತ ಏನು ಅವಶ್ಯಕತೆ ಇದೆ? ಯಾವಾಗ ಜನರಲ್ಲಿ ನೀವು ನಿಮ್ಮ ಮಾತಿನಿಂದ ಜನರಿಗೆ ಘಾಸಿಯಾಗಿದೆ, ಜನರಿಗೆ ಮನಸ್ಸಿಗೆ ನೋವಾಗಿದೆ, ಆಕ್ರೋಶದಲ್ಲಿದ್ದಾರೆ, ಅವಾಗೆ ಮಾಡ್ಬೇಕಂತ ಏನಿದೆ? ಸೊ ಇವ್ರು ಮಾಡ್ತೀನಿ ಅಂದಾಗ ಹಲವಾರು ಸಂಘಟನೆಗಳು ಕೂಡ ಮಾಡ್ತೀನಿ ಅಂತ ಹೇಳೋದು. ಅದ್ರ ಜೊತೆಗೆ BJP ಚಿತ್ತಾಪುರಿನ ಅಭ್ಯರ್ಥಿ, ಹಿಂದಿನ ಅಭ್ಯರ್ಥಿ ಅವರು ಕೂಡ ಬಂದು ಪ್ರೆಸ್ ಮೀಟ್ ಮಾಡಿಬಿಟ್ಟು, ನಿನಗೆ ಬರೇ ಫೋನ್ನಲ್ಲಿ ಬೆದರಿಕೆ ಬರ್ತಾ ಇದೆ, RSS ನವರು ಕಟ್ಟರ್ಪಂಥಿಗಳು, ದೇಶಭಕ್ತರು, ನಾಳೆ ನಿಮ್ ಮನೆಗೆ ಬಂದ್ರು ಬರ್ತಾರಪ್ಪ ಹುಷಾರಾಗಿರು ಅಂತಾನೆ. ಇದಾದ್ಮೇಲೆ ನೀವು ಪಥಸಂಚಲನ ಮಾಡ್ಬೇಕಾ? ಇದಾದ್ಮೇಲೆ ನಿಮ್ಗೆ ಪಥಸಂಚಲನಕ್ಕೆ ಅವಕಾಶ ಕೊಡ್ಬೇಕಾ ಜನರು? ನೀವು ಖಾಸಗಿಯಾಗಿ ಮಾಡ್ತಾ ಇದ್ರೆ ಏನ್ ತೊಂದರೆ ಇಲ್ಲ, ನಿಮ್ದು ಯಾವ್ದೋ ಒಂದು ಶಾಲೆ ಇದೆ, ನಿಮ್ದು ಯಾವ್ದೋ ಒಂದು ನಾಯಕರದು ಹೊಲ ಇದ್ರೆ ಮಾಡ್ಕೊಳ್ಳಿ, ಅದಕ್ಕೆ ನಮ್ಗೆ ನಿಯಂತ್ರಣ ಇಲ್ಲ. ಸುಮ್ನೆ Republic of Kalaburagi, Republic of Chittapur, ಸರ್ವಾಧಿಕಾರಿ ಧೋರಣೆ, ಇದು ನಾನ ಕೊಟ್ಟಿರೋದು ಆರ್ಡರ್. ನೀವು ಹೋಗಿದ್ರಲ್ಲ, ಈಗ ಎಲ್ಲಿ ಆರ್ಡರ್ ನಲ್ಲಿ ಎಲ್ಲಿ ಹೇಳಿದೆಯಪ್ಪ ಇವತ್ತು ಮಾಡ್ಬೇಕಾಗಿದೆ ಅಂತ? ಇವತ್ತು ತಾನೇ ಇತ್ತು, ತೋರಿಸ್ಬಿಡಿ ಆರ್ಡರ್ ನಲ್ಲಿ.
24ಕ್ಕೆ ವಿಚಾರಣೆ.
ಅದೇ ಎಲ್ಲಿದೆ ಆರ್ಡರ್? ಮುಖಭಂಗ ಅಂತ ಹೇಳ್ತಾ ಇದ್ರೆ ಎಲ್ಲಿದೆ? ಯಾರಿಗೆ ಮುಖಭಂಗ? ಕಾನೂನು ಪಾಲನೆ ಮಾಡ್ರಪ್ಪ ಅಂದ್ರೆ ನೀವು, ನಾವು ಈಗ ಪರ್ಮಿಷನ್ ಕೇಳಿದಾರ, ಮಾಹಿತಿ ಕೊಟ್ಟಿದ್ದಾರೆ. ನೀವು ಮಾಹಿತಿ ನಿಮ್ಗೆ ಪರ್ಮಿಷನ್ ಇಲ್ಲ ಅಂದ್ರೆ ನೀವು ಪೋಸ್ಟರ್ ಹಚ್ತಾ ಇದ್ದೀರಿ. ನೀವು ಶುರು ಅಶೋಕ್ ಅವರು ನಿನ್ನೆ ಟ್ವೀಟ್ ಅಲ್ಲಿ ಶುಲ್ಕ ಚೀಟಿ ಹಚ್ಚಿದ್ರು. ಬ್ಯಾನರ್ ನಲ್ಲಿ ಏನಿದೆ? ಡೇಟ್ ಅಂಡ್ ಟೈಮ್ ಇದೆ. When you not got permission, what you are putting posters for? ಬಹಳ ದೊಡ್ಡ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ RSS ban ಆಗುತ್ತೆ, RSS ban ಆಗುತ್ತೆ ಅಂದ್ಬಿಟ್ಟು ಎಲ್ಲ ಕಡೆ ಪ್ರಾರಂಭ ಆಯಿತು. ಆ ಹಿನ್ನೆಲೆಯಲ್ಲೇ ಸಾಕಷ್ಟು ಜನ ದಿನನಿತ್ಯ ಇನ್ನೂ ಕೂಡ ನನಗೆ ಬೆದರಿಕೆ ಕರೆಗಳ ಪ್ರಾರಂಭ ಆಯಿತು. ಬೆದರಿಕೆ ಕರೆಗಳು ಬರ್ತಾ ಇದೆ ಅಂತ ಹೇಳಿದ್ಕೆ BJP ಅವರು ಇಲ್ಲ, ಇದು Priyank Kharge ಪಬ್ಲಿಸಿಟಿ ಸ್ಟಂಟ್ ಮಾಡ್ತಾ ಇದ್ದಾರೆ, ಹಂಗೆ ಹಿಂಗೆ ಅಂತ. ಆಯ್ತಪ್ಪ ಅಂದ್ಬಿಟ್ಟು ಅದನ್ನು ರೆಕಾರ್ಡಿಂಗ್ ಕೊಟ್ಟೆ ಅವರಿಗೆ. ಮಾಧ್ಯಮದಲ್ಲಿ ಆ ರೆಕಾರ್ಡಿಂಗ್ ಬಂದ ತಕ್ಷಣ BJP ಅವರ ಬಾಯಿಗೆ, ತುಟಿಗೆ ಹೊಲಿಗೆ ಬಿತ್ತು. ಅವರ ಸಂಸ್ಕೃತಿ, ಅವರ ಸಂಸ್ಕಾರವನ್ನ ನಾವು ಬಹಿರಂಗ ಮಾಡಿದ್ಮೇಲೆ ಅದ್ರ ಬಗ್ಗೆ ಚರ್ಚೆಗೆ ಬಂದಿಲ್ಲ. ಆ ವ್ಯಕ್ತಿ ಯಾರು ನಮಗೆ ಬೆದರಿಕೆ ಹಾಕಿದ್ದು, ನಮ್ಮ ಕುಟುಂಬದ ಬಗ್ಗೆ ಅವಾಚಕ ಶಬ್ದದಲ್ಲಿ ಮಾತಾಡಿದವರು ಈಗ ಮಹಾರಾಷ್ಟ್ರ ಮೂಲದವರಿದ್ದು ಅವರಿಗೆ ಅರೆಸ್ಟ್ ಕೂಡ ಆಗಿದ್ದಾರೆ.
ಇವೆಲ್ಲ ಆದ್ಮೇಲೆ RSS ನವರು ಕಲಬುರಗಿ ಡಿಸ್ಟ್ರಿಕ್ಟ್ ನಲ್ಲಿ ಪಥಸಂಚಲನ ನಾವು ಮಾಡೇ ಮಾಡ್ತೀವಿ ಅಂತ ಹಠ ಹಿಡಿದ್ರು. ಚಿತ್ತಾಪುರ ಮತ್ತೆ ಸೇಡಂನಲ್ಲಿ ನಾವು ಮಾಡ್ತೀವಿ ಅಂತ ಮುಂಚೆ ಬಹುಶಃ ಇದ್ದಿರ್ಬೋದೋ ಏನೋ, ಅವ್ರದ್ದು ಡೇಟ್ಸ್ ಅಂತೂ ಯಾವತ್ತೂ ಕನ್ಫರ್ಮ್ ಆಗಿರ್ಲಿಲ್ಲ. ಆದ್ರೆ ಇವೆಲ್ಲ ಆದ್ಮೇಲೆ ಉದ್ದೇಶಪೂರ್ವಕವಾಗಿ ನನ್ನ ಜಿಲ್ಲೆನಲ್ಲಿ, ನನ್ನ ಮತಕ್ಷೇತ್ರದಲ್ಲಿ, ನನ್ನ ಪಕ್ಕದ ಮತಕ್ಷೇತ್ರದಲ್ಲಿ ಒಂದು ಸ್ಟ್ರಾಂಗ್ ಮೆಸೇಜ್ ಕಳಿಸ್ಬೇಕು, ನಾವು ಇವರಿಗೆ ಪಾಠ ಕಲಿಸ್ಬೇಕು ಅಂದ್ಬಿಟ್ಟು ಪ್ಲಾನ್ ಮಾಡ್ತಾರೆ. ಅದಕ್ಕಿಂತ ಮುಂಚೆ ಯಾವತ್ತೂ ಕೂಡ ನೀವು ನೋಡಿದ್ರೆ ಯಾವಾಗಲೂ ಮುಂಚಿತವಾಗಿ ಒಂದು ವಾರ ಮುಂಚೆ, 10 ದಿನ ಮುಂಚೆನೆ ಇವೆಲ್ಲ ಪ್ಲಾನ್ ಮಾಡ್ತಾರೆ. ಆದ್ರೆ ಇಲ್ಲಿ ಯಾವಾಗ ಈ ವ್ಯಕ್ತಿ ಬಂಧನ ಆಗ್ತದೆ, ಇದು ಚರ್ಚೆಗೆ ಬರುತ್ತೆ, BJP ನಾಯಕರೆಲ್ಲ ತೊಡೆ ತಟ್ತಾರೆ, ಅದಾದ್ಮೇಲೆ ಇವರು ಹೀಗೆ ಪ್ಲಾನ್ ಮಾಡ್ತಾರೆ. ನಾನು ಹೇಳ್ದಂಗೆ ಇವ್ರು ಯಾರು ಸರ್ಕಾರದ ಅನುಮತಿ ಕೇಳೋದಿಲ್ಲ. ಒಂದು ಕಾಗದದಲ್ಲಿ ಸಂಘದ ಹೆಸರು ಅನ್ನ ಉಲ್ಲೇಖಿಸಿ ಯಾವ ವ್ಯಕ್ತಿ ಚಿತ್ತಾಪುರದವರು ಅಲ್ಲ, ಚಿಂಚೋಳಿದವರು ಅನ್ಸುತ್ತೆ, ಮತ್ತೆ ಕಲಬುರಗಿದವರು, ಅವರು ನಾವು ಪಥಸಂಚಲನ ಮಾಡ್ತಾ ಇದ್ದೀವಿ, 100 ವರ್ಷ ಆಗಿದೆ RSSಗೆ ಪಥಸಂಚಲನ ಮಾಡ್ತಾ ಇದ್ದೀವಿ, ಇದು ನಮ್ಮ ರೂಟ್, ನಾವು ಈ ಗಲ್ಲಿಗಳಿಗೆ ಹೋಗಿ ಇಲ್ಲಿ ನಾವು ಮಾರ್ಚ್ ಪಥಸಂಚಲನ ಮಾಡಿ ನಾವು ಬಜಾಜ್ ಕಲ್ಯಾಣ ಮಂಟಪಕ್ಕೆ, ಒಂದು ಕಲ್ಯಾಣ ಮಂಟಪಕ್ಕೆ ನಾವು ಬಂದು ಅಲ್ಲಿ ಭಾಷಣ ಮಾಡ್ತೀನಿ ಅಂತ ಹೇಳ್ತಾರೆ. ಅವರು ಅನುಮತಿ ಕೇಳೋದಿಲ್ಲ, ಇದು ಮಾಹಿತಿಗಾಗಿ ಅಂತ ಇರೋದು ಲೆಟರ್, ಅನುಮತಿಗಾಗಿ ಅಲ್ಲ, ಮಾಹಿತಿಗಾಗಿ ಅಂತ. ಅವಾಗ ತಹಸೀಲ್ದಾರರು ಕೆಲವು ಪ್ರಶ್ನೆಗಳು ಕೇಳ್ತಾರೆ. ಅಷ್ಟರಲ್ಲಿ ಏನಾಗುತ್ತೆ, ಇವರು ಪಥಸಂಚಲನ ಮಾಡ್ತಾ ಇದಾರಲ್ಲ ಅಂತ ಬೇರೆ ಸಂಘಟನೆಗಳು, ಭೀಮ್ ಆರ್ಮಿ, ದಲಿತ್ ಪ್ಯಾಂಥರು ಮತ್ತೆ ಇನ್ನ ಒಂದು 2-3 ಸಂಘಟನೆಗಳು, ಅವರು ಕೂಡ ಚಿತ್ತಾಪುರ್ನಲ್ಲಿ ಪಥಸಂಚಲನ ಮಾಡಲಿಕ್ಕೆ, ಕಲಬುರಗಿನಲ್ಲಿ ಜಿಲ್ಲಾದ್ಯಂತ ಪಥಸಂಚಲನ ಮಾಡಲಿಕ್ಕೆ ಅವರು ಕೂಡ ಪರ್ಮಿಷನ್ ಕೇಳ್ತಾರೆ. ಅವರೇನ್ ಹೇಳ್ತಾರೆ, ಈ ಸಂಘಟನೆಯಿಂದ Priyank ಖರ್ಗೆಗೆ ನಿಂದನೆ ಆಗಿದೆ. ಓಪನ್ ಆಗಿ ಆ ವ್ಯಕ್ತಿಯ ನಿಂದ ಯಾರು ಬೆದರಿಕೆ ಹಾಕಿರ್ತಾರೆ, ನಾನು ಈ ಸಂಘಟನೆಯದವನು, ಇದನ್ನ ನಾನು ಮೈಗೂಡಿಸ್ಕೊಂಡಿದ್ದೀನಿ, ಈ ತತ್ವವನ್ನ ಸಿದ್ಧಾಂತವನ್ನ, ನೀನ್ ಯಾರು ಇದಕ್ಕೆ ಪ್ರಶ್ನೆ ಮಾಡಕ್ಕೆ ಅಂತ ಏನು ಬೆದರಿಕೆ ಹಾಕ್ತಾರಲ್ಲ, ಈ ಸಂಘಟನೆಯಿಂದ ಆಗಿದೆ. ಈ ಸಂಘಟನೆಯದವರು ನಮ್ಮಲ್ಲಿ ಸಾಕಷ್ಟು ಬೇಸರ ಇದೆ, ಆಕ್ರೋಶ ಇದೆ, ಇದನ್ನ ನೀವು ಅಲೌ ಮಾಡಬೇಡಿ ಅಥವಾ ಅವ್ರಿಗೆ ಅಲೌ ಮಾಡಿದ್ರೆ ನಮಗೂ ಅಲೌ ಮಾಡಿ, ಆದ್ರೆ ಏನಾದ್ರೂ ಹೆಚ್ಚ ಕಮ್ಮಿ ಆದ್ರೆ ಯಾರು ಜವಾಬ್ದಾರಿ ಅಂತ ಅವರು ಕೂಡ ಒಂದು ಪತ್ರ ಬರೀತಾರೆ ನಮ್ಮ ಗೃಹ ಇಲಾಖೆಗೆ. ಈಗ ನಮ್ಮ ಇದೇ ಸಂಘಟನೆಯಿಂದ ನಾನು ಬಯಸ್ಕೊಂಡು ನಮ್ಮ ಕುಟುಂಬದ ಮೇಲೆ ಇವರು ಏನೇನೋ ಇಲ್ಲ ಸಲ್ಲದೆಲ್ಲ ಮಾತನಾಡಿ ಚಿತ್ತಾಪುರ್ನಲ್ಲೇ ಸಂಚಲನ ಏನೋ ಪಥಸಂಚಲನ ಮಾಡ್ತಾರೆ ಅಂದ್ರೆ ನಮ್ ಜನ ಏನ್ ಮಾಡ್ಬೇಕು? ಕ್ವೈಟ್ ನ್ಯಾಚುರಲಿ ಅಲ್ಲ, ಈಗ they will also be hurt ಅಲ್ಲ. ಈಗ ಅವ್ರ ಹತ್ರ ಒಂದು 10 ಜನ ಇದ್ರೆ, ಬೆಂಬಲಿಗರಿದ್ರೆ, ಅಭಿಮಾನಿಗಳಿದ್ರೆ, ನಮ್ಮ ತತ್ವ ಸಿದ್ಧಾಂತ ನಂಬ್ಕೊಂಡು ಒಂದು 10 ಜನ ಅಭಿಮಾನಿಗಳು ಬೆಂಬಲಿಗರು ಇರ್ತಾರಲ್ಲ. ನಾವೇನೇ ಹೇಳಿದ್ರು ಕಾನೂನಾತ್ಮಕವಾಗಿ ಹೇಳ್ತೀವಿ, ಸಂವಿಧಾನದ ಅಡಿನಲ್ಲಿ ಹೇಳ್ತೀವಿ. ಇವರು ಹಿಂಗೆ ಮಾತನಾಡಿ ಇಲ್ಲ ನಾವು ಮಾಡೇ ಮಾಡ್ತೀವಿ ಹಠ ಹಿಡಿದ್ವಿ, ಮಾಡ್ಬೇಕಾ ಆಮೇಲೆ ಮಾಡ್ಬೋದಾಗಿತ್ತಲ್ಲ, ಏನ್ ಅರ್ಜೆಂಟ್ ಏನಿತ್ತು ನಿಮ್ದು? ಇಮಿಡಿಯೇಟ್ ಆಗಿ ಮಾಡ್ಬೇಕಾಗಿತ್ತಂತ ಏನಿದ್ದು, ಏನ್ ಸಾಧನೆ ಏನ್ ಮಾಡ್ಬೇಕಾಗಿತ್ತು ನೀವು? ಯಾವ ಪಾಪ ಅಮಾಯಕರ ಹತ್ರ ದಿನ ನಮ್ಗೆ ಫೋನ್ ಕರೆ ಮಾಡಿ ಬೆದರಿಕೆ ಕೊಡ್ತೀರ, ಅದ್ರ ಪ್ರಕಾರ ನಾವು ಕಾನೂನು ಕ್ರಮ ತಗೊಂಡ್ರೆ ನೀವು ಕಾನೂನನ್ನ ಮೀರಿ ನಾವು ಪಥಸಂಚಲನ ಮಾಡೇ ಮಾಡ್ತೀನಿ ಅಂತ ಬರೋದ ಅವಶ್ಯಕತೆ ಏನಿದೆ? ಇದೇ ಡೇಟಿಗೆ ಬರಬೇಕು ಅಂತ ಏನು ಅವಶ್ಯಕತೆ ಇದೆ? ಯಾವಾಗ ಜನರಲ್ಲಿ ನೀವು ನಿಮ್ಮ ಮಾತಿನಿಂದ ಜನರಿಗೆ ಘಾಸಿಯಾಗಿದೆ, ಜನರಿಗೆ ಮನಸ್ಸಿಗೆ ನೋವಾಗಿದೆ, ಆಕ್ರೋಶದಲ್ಲಿದ್ದಾರೆ, ಅವಾಗೆ ಮಾಡ್ಬೇಕಂತ ಏನಿದೆ? ಸೊ ಇವ್ರು ಮಾಡ್ತೀನಿ ಅಂದಾಗ ಹಲವಾರು ಸಂಘಟನೆಗಳು ಕೂಡ ಮಾಡ್ತೀನಿ ಅಂತ ಹೇಳುದು. ಅದ್ರ ಜೊತೆಗೆ BJP ಚಿತ್ತಾಪುರಿನ ಅಭ್ಯರ್ಥಿ, ಹಿಂದಿನ ಅಭ್ಯರ್ಥಿ ಅವರು ಕೂಡ ಬಂದು ಪ್ರೆಸ್ ಮೀಟ್ ಮಾಡಿಬಿಟ್ಟು ನಿನಗೆ ಬರೇ ಫೋನ್ನಲ್ಲಿ ಬೆದರಿಕೆ ಬರ್ತಾ ಇದೆ, RSS ನವರು ಕಟ್ಟರ್ಪಂಥಿಗಳು, ದೇಶಭಕ್ತರು, ನಾಳೆ ನಿಮ್ ಮನೆಗೆ ಬಂದ್ರು ಬರ್ತಾರಪ್ಪ ಹುಷಾರಾಗಿರು ಅಂತಾನೆ. ಇದಾದ್ಮೇಲೆ ನೀವು ಪಥಸಂಚಲನ ಮಾಡ್ಬೇಕಾ? ಇದಾದ್ಮೇಲೆ ನಿಮ್ಗೆ ಪಥಸಂಚಲನಕ್ಕೆ ಅವಕಾಶ ಕೊಡ್ಬೇಕಾ ಜನರು? ನೀವು ಖಾಸಗಿಯಾಗಿ ಮಾಡ್ತಾ ಇದ್ರೆ ಏನ್ ತೊಂದರೆ ಇಲ್ಲ, ನಿಮ್ದು ಯಾವ್ದೋ ಒಂದು ಶಾಲೆ ಇದೆ, ನಿಮ್ದು ಯಾವ್ದೋ ಒಂದು ನಾಯಕರದು ಹೊಲ ಇದ್ರೆ ಮಾಡ್ಕೊಳ್ಳಿ, ಅದಕ್ಕೆ ನಮ್ಗೆ ನಿಯಂತ್ರಣ ಇಲ್ಲ. You abuse a public representative, you abuse an MLA of that place, and you want to do the march in the same constituency. ಏನ್ ಉದ್ದೇಶ ನಿಮ್ದು? ಶಾಂತಿ ಕದಲಕ್ಕ?
ಇದೇನಾ ನಿಮ್ಮ ಸಂಸ್ಕೃತಿ? ನೀವು ದಯವಿಟ್ಟು ನನ್ನ ಮಾಧ್ಯಮ ಸ್ನೇಹಿತರಿಗೆ ಹೇಳಿದ ಕ್ರೊನಾಲಜಿ ನೋಡಿ. ಯಾಕೆ ಇವರು ಅವತ್ತೇ ಮಾಡಬೇಕಾಗಿತ್ತು? ಅವ್ರಿಗೆ ಗೊತ್ತಿಲ್ವಾ? ಜನರಲ್ಲಿ ಈಗ ನಾವು MLA ಆಗ್ಬೇಕಂದ್ರೆ ಒಂದು 50-60 ಸಾವಿರ ಓಟ್ ಹಾಕಿಸ್ಕೊಂಡಿರ್ತೀನಲ್ಲ ಸರ್. ಆ 50-60 ಸಾವಿರ ಜನರಲ್ಲಿ ಒಂದು 5-10 ಸಾವಿರ ಜನನ ನಮ್ಮ ಕೆಲಸ ಮೆಚ್ಚಿ, ನಮ್ಮ ಸ್ವಭಾವವನ್ನ ಮೆಚ್ಚಿ ಏನೋ ಒಂದು ನಮ್ಮ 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 ಪರವಾಗಿ ಇರ್ತಾರಲ್ಲ. ಈಗ ನೀವು 500 ಜನ ಬಂದ್ರೆ ಅಲ್ಲಿ 5,000 ಜನ ಯಾರು ಕಂಟ್ರೋಲ್ ಮಾಡ್ತಾರೆ? ಈಗ ನಾವೇನು ಪ್ರಚೋದನೆ ಕೊಟ್ಟಿದೀವ ಯಾರಿಗನ್ನ? ಅಥವಾ ನಾವೇನು ಮನವಿ ಮಾಡಿದೀವ ಈ ಸಂಘಟನೆಗಳಿಗೆ, ಇಲ್ಲ ನೀವು ಮಾಡ್ರಿ ಅಂತ? ಈಗ ನಿಮ್ಮ MLA ಅಭ್ಯರ್ಥಿ ಬೈತಾರೆ, ನಿಮ್ಮ ಸಂಘಟನೆದವ್ರು ಬೈತಾರೆ, ಮತ್ತೆ ನೀವು ಅಲ್ಲೇ ಪಥ ಸಂಚಲನ ಮಾಡಬೇಕು ಅಂತ ಇದ್ರಲ್ಲ, ಯಾಕೆ? ಆಮೇಲೆ ಬಹಳ ಸ್ಪಷ್ಟವಾಗಿ ಅವರು ನಾನು ಹೇಳ್ದಂಗೆ ಪರ್ಮಿಷನ್ ಕೇಳ್ತಾ ಇಲ್ಲ, ಸರ್ಕಾರದಿಂದ ಅನುಮತಿ ಕೇಳ್ತಾ ಇದ್ದಾರೆ, ಮಾಹಿತಿ ಕೊಡ್ತಾ ಇದ್ದಾರೆ. ಯಾಕೆ? ಏನ್ they're above constitution, they're above the law of the land. ಈಗ ಅದಕ್ಕೆ ಅಲ್ಲಿನ ಸ್ಥಳೀಯ ಅಧಿಕಾರಿಗಳು ಒಂದು 11 ಪ್ರಶ್ನೆಗಳನ್ನ ಕೇಳ್ತಾರೆ. ಯಾಕಂದ್ರೆ ಪರಿಸ್ಥಿತಿ ಅಲ್ಲಿ ಗಂಭೀರವಾಗಿದೆ, ವಾತಾವರಣ ಸರಿ ಇಲ್ಲ ಇವ್ರ ಕಡೆಯಿಂದ. ಅದಕ್ಕೆ ಕೇಳ್ತಾರೆ, ಸದರಿ ಪಥ ಸಂಚಲನಲ್ಲಿ ಎಷ್ಟು ಜನ ಭಾಗವಹಿಸಿದಂತ ಮಾಹಿತಿ ನೀವು ನೀಡಿರೋದಿಲ್ಲ ಅಂತ ಹೇಳಿ ಹೇಳ್ಬೇಕಲ್ಲ. 1000 ಜನ ಬರ್ತಾರ, 2000 ಜನ ಬರ್ತಾರ, 10,000 ಜನ ಬರ್ತಾರ? ಮತ್ತೆ ಎರಡನೇದು, ಸದರಿ ಇದು ಯಾಕೆ ರಿಜೆಕ್ಟ್ ಮಾಡಿದೀವಿ ಅಂತ ಅಂಶಗಳು ಕೊಡ್ತಾರೆ. ಸದರಿ ಪಥಸಂಚಲನದಲ್ಲಿ ಚಿತ್ತಾಪುರ ತಾಲೂಕು ಹೊರತುಪಡಿಸಿ ಬೇರೆ ತಾಲೂಕು ಅಥವಾ ಬೇರೆ ಜಿಲ್ಲೆಯ ಎಷ್ಟು ಜನರು ಭಾಗವಹಿಸುತ್ತಾರೆ ಎಂದು ಮಾಹಿತಿ ನೀಡಿರುವುದಿಲ್ಲ. ಯಾಕಂದ್ರೆ ಪರ್ಮಿಷನ್ ಕೇಳಿದ್ದು ಲೋಕಲ್ ಯಾರು ಕೇಳಿಲ್ಲ, ಕಲಬುರಗಿಯಿಂದ ಕೇಳಿದ್ದಾರೆ, ಇನ್ನೊಬ್ಬ ವ್ಯಕ್ತಿ ಚಿಂಚೋಳಿದವ್ರು ಕೇಳಿದ್ದಾರೆ. ಬಜಾಜ್ ಕಲ್ಯಾಣ ಮಂಟಪದ ಆವರಣದ ಮಾಲೀಕರ ಅನುಮತಿ ಪತ್ರ ಸಲ್ಲಿಸಿರುವುದಿಲ್ಲ. ಶಾಂತಿ ಮತ್ತು ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ಉಂಟಾಗದಂತೆ ಮುಂಜಾಗ್ರತಾ ಕ್ರಮ ವಹಿಸಲು ಒಪ್ಪಿಗೆ ಪತ್ರ ಸಲ್ಲಿಸಿರುವುದಿಲ್ಲ. ಯಾಕೆ ಕೊಡ್ಬೋದಲ್ಲ? ಇದೇನಾದ್ರೂ ಹೆಚ್ಚ ಕಮ್ಮಿ ಆದ್ರೆ ನಾವು ಜವಾಬ್ದಾರಿ ಅಂತ. ಲಾಠಿ ಅಥವಾ ಆಯುಧಗಳ ಕುರಿತು ಮಾಹಿತಿ ನೀಡಿರುವುದಿಲ್ಲ. ತಮ್ಮ ಸಂಘದ ನೋಂದಣಿ ಪ್ರಮಾಣ ಪತ್ರದ ದೃಢೀಕರಣ ಪ್ರತಿ ಸಲ್ಲಿಸುವುದಿಲ್ಲ. ಹೀಗೆ ಹಲವಾರಿದೆ. ಸದರಿ ಪಥಸಂಚಲನ ಕಾರ್ಯಕ್ರಮದ ಕುರಿತು ತುರ್ತು ಸಂವಹನ ಕೈಗೊಳ್ಳಲು ಜವಾಬ್ದಾರಿಯುತ 10 ಜನ ಸ್ಥಳೀಯ ಮುಖಂಡರ ಮಾಹಿತಿ ಸಲ್ಲಿಸಿರುವುದಿಲ್ಲ. ಸದರಿ ಪಥಸಂಚಲನ ಕಾರ್ಯಕ್ರಮದ ಮೂಲ ಉದ್ದೇಶಗಳ ಬಗ್ಗೆ ಮಾಹಿತಿ ಸಲ್ಲಿಸಿರುವುದಿಲ್ಲ. ಒಂದೇ ಒಂದು ಪ್ಯಾರಾಗ್ರಾಫ್ ಕೊಟ್ಬಿಟ್ಟು ಮಾಹಿತಿಗೆ ಅಂತ ಹೇಳ್ತಾ ಇದ್ದಾರೆ. ಸರಿನಾ ಸರ್ ಇದು?
ಆಮೇಲೆ ಈ ಪ್ರಶ್ನೆಗಳಿಗೆ ಉತ್ತರ ಕೊಡಿ. ಈಗ ಅದಾದ್ಮೇಲೆ ನಿನ್ನೆ ರಾತ್ರಿ ಏನೋ ಕೊಟ್ಟಿದ್ದಾರೆ ಅಂತ ಹೇಳ್ತಾ ಇದಾರಪ್ಪ. ಏನಂತ ಕೊಟ್ಟಿದ್ದಾರೆ ಅಂದ್ರೆ, ಈ 11 ಅಂಶದಲ್ಲಿ ಎಲ್ಲಾನು ಉತ್ತರ ಕೊಟ್ಟಿಲ್ಲ ಅವರು. ಒಂದು ಬಹಳ ಇಂಟ್ರೆಸ್ಟಿಂಗ್ ಏನ್ ಕೊಟ್ಟಿದ್ದಾರೆ ಅಂದ್ರೆ, ಅವರ ಸಂಘ ಯಾವುದೇ ರೀತಿಯಾಗಿ ರಿಜಿಸ್ಟರ್ ಆಗಿಲ್ಲ ಅಂತೆ. ಅವ್ರು ಕೊಟ್ಟಿರೋದು, ನಂದಲ್ಲ ಮಾಹಿತಿ ಇದು. ಈಗ ಅನ್ರಿಜಿಸ್ಟರ್ಡ್ ಸಂಘಗಳು ನೀವು ಏನಾದ್ರೂ ಪ್ರೋಗ್ರಾಮ್ ಮಾಡ್ತಾ ಇದ್ರೆ ಮಾಡ್ಬೋದಿಲ್ಲ ಅಂತ ಇಲ್ಲ, ಬಟ್ ಮಾಹಿತಿ ಕೊಡಿ. ಸೊ ಅದನ್ನ ಇವರು ಚಾಲೆಂಜ್ ಮಾಡಿ ಈ ಕ್ಯಾನ್ಸಲೇಷನ್ ಏನಿದೆ, ಸಾರಿ, ಪರ್ಮಿಷನ್ ಅನ್ನ ಏನು ಇವರು ಡಿಕ್ಲೈನ್ ಮಾಡಿದ್ರು, ನಿರಾಕರಣೆ ಮಾಡಿದ್ರು, ಅದಕ್ಕೆ ಅವ್ರು ಕೋರ್ಟಿಗೆ ಹೋಗ್ತಾರೆ. ಇವತ್ತು ಕೋರ್ಟ್ ಅಲ್ಲಿ ಬಹಳ ಸ್ಪಷ್ಟವಾದಂತ ಆದೇಶವನ್ನ ನೀಡಿದ್ದಾರೆ. ಅವರೇನ್ ಹೇಳ್ತಾ ಇದ್ದಾರೆ ಅಂದ್ರೆ, law and order is the primary duty of the state to maintain social order. Ultimately, state authorities vested with power make reasonable decision for grant or regulate the request made by citizens or organization. They are best to make ground realities of situation and reach appropriate conclusion for public peace and tranquility. ಅಂದ್ರೆ ಅಲ್ಲಿ ಏನ್ ಹೇಳ್ತಾರೆ ಅಂದ್ರೆ, ಅಲ್ಲಿ ಏನ್ ಆರ್ಗ್ಯುಮೆಂಟ್ ನಲ್ಲಿ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಅಥವಾ ಜಡ್ಜ್ ಅವ್ರು ಏನ್ ಹೇಳಿದ್ದಾರೆ ಅಂದ್ರೆ, ಸಮಾಜದಲ್ಲಿ ಶಾಂತಿ ಕಾಪಾಡುವ ಜವಾಬ್ದಾರಿ ರಾಜ್ಯ ಸರ್ಕಾರದ್ದು. ಹಲವಾರು ಅದಕ್ಕೆ ಉದಾಹರಣೆಗಳು ಇವೆ, ಹಿಂದಿನ ಜಡ್ಜ್ಮೆಂಟ್ಸ್ ಇದೆ. The state authorities vested with power ಅಂದ್ರೆ ಅವರ ಜವಾಬ್ದಾರಿಯಾಗಿದೆ, ಅವರ ಹತ್ರ ಪವರ್ ಇದೆ to make reasonable decision for grant or regulate. ನಮ್ಮ ವಿವೇಚನೆಗೆ ಬಿಟ್ಟಿರೋದು ಅದು. ನಾವು ಏನು ಕೊಡ್ಬೇಕಾ ಅಥವಾ ನಿಯಂತ್ರಣ ಮಾಡಬೇಕಾ, ಅದು ನಾಗರಿಕರು ಇರ್ಬೋದು, ಸಂಘಗಳ ಸಂಘಟನೆಗಳಿರ್ಬೋದು. They are the best to make ground realities of the situation. ಅಂದ್ರೆ ಸ್ಥಳೀಯ ಮಟ್ಟದಲ್ಲಿ ನಿಜಾಂಶಗಳೇನಿದೆ, ಪರಿಸ್ಥಿತಿ ಹೇಗಿದೆ, ಮಾಡ್ಬೋದಾ ಇಲ್ಲ ಅಂತ ಪಬ್ಲಿಕ್ ಇಂಟ್ರೆಸ್ಟ್ ನಲ್ಲಿ ಅವರು ತಗೋಬೇಕಾಗುತ್ತೆ ಡಿಸಿಷನ್ ಅಂತ ಹೇಳ್ತಾರೆ. ಸೊ ಅದಕ್ಕೆ ಅವ್ರೇನ್ ಹೇಳ್ತಾರೆ, ಅದಕ್ಕೆ ಅವರ ಜಡ್ಜ್ ಅವ್ರು ಕೇಳ್ತಾರೆ, ಸರ್ಕಾರ ಇದನ್ನ ಕನ್ಸಿಡರ್ ಮಾಡ್ಬೋದಾ ಮುಂದೆ ಅಂತ. ಅದಕ್ಕೆ ಸರ್ಕಾರ ಕೂಡ ಹೇಳಿದೆ, ಆಯ್ತು ನೋಡೋಣ ಸರ್, ಅವ್ರೇನ್ ಏನು we will see we can designated place ನಲ್ಲಿ ಏನಾದರೂ ಮಾಡ್ಬೋದಾ, ಅದನ್ನ ನಾವು ಕನ್ಸಿಡರ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಅದಕ್ಕೆ ಏನೋ ಇದು ಆರ್ಗ್ಯುಮೆಂಟ್ಸ್ ನಲ್ಲಿ ಬಹಳ ಸ್ಪಷ್ಟವಾಗಿ ಏನ್ ಹೊರ ಬಂದಿದೆ ಅಂದ್ರೆ, ಅವ್ರೇನಾದ್ರೂ ಮತ್ತೊಮ್ಮೆ ಅರ್ಜಿ ಹಾಕಿದ್ರೆ ಕನ್ಸಿಡರ್ ಮಾಡಿ ಅಂತ ಹೇಳಿದ್ದಾರೆ. ಸದ್ಯಕ್ಕೆ ಇವತ್ತು ಮಾಡಂಗಿಲ್ಲ, ಇವತ್ತು ಮಾಡಲೂಬಾರ್ದು, because already we have reported that the environment is not favorable.
ಯಾರು ನೀವು ಬೈದಿದ್ದೀರಾ ಅವ್ರ ಕ್ಷೇತ್ರಕ್ಕೆ ಹೋಗಿ ಮಾಡೋ ಅವಶ್ಯಕತೆ ಏನಿದೆ? ಮತ್ತೆ ಎಲ್ಲರೂ ಇವತ್ತೇ ಯಾಕೆ ಮಾಡ್ತಾ ಇದ್ದೀರಾ? ಎಲ್ಲರಿಗೂ ಅವರವರ ಹಕ್ಕಿದೆ, ಇಲ್ಲ ಅಂತ ಇಲ್ಲ. ಭೀಮ್ ಆರ್ಮಿ ಅವರಿಗೂ ಇದೆ, ದಲಿತ್ ಪ್ಯಾಂಥರ್ ಅವರಿಗೂ ಇದೆ, RSS ಅವರಿಗೂ ಇದೆ, ಕಾಂಗ್ರೆಸ್ ಪಕ್ಷಕ್ಕೂ ಇದೆ, BJPಗೂ ಇದೆ. ಸರಿಯಾಗಿ ಮಾಡಿ, ಶಾಂತಿಯನ್ನು ಯುತವಾಗಿ ಮಾಡಿ, ಯಾವುದೇ ರೀತಿಯಾದಂತ ಅಹಿತಕರವಾದಂತ ಘಟನೆಗಳು ನಡೆಲಾರ್ದಂಗೆ ನೋಡ್ಕೊಳ್ಳೋದು ರಾಜ್ಯ ಸರ್ಕಾರದವರು. ಅವರು ಎಲ್ಲೂ ಹೇಳಿಲ್ಲ. ನೀವು ಮತ್ತೊಮ್ಮೆ ಅರ್ಜಿ ಸಲ್ಲಿಸಿ, ಸರ್ಕಾರ ಕನ್ಸಿಡರ್ ಮಾಡಬಹುದಾ ಇಲ್ಲ, ಕನ್ಸಿಡರ್ ಮಾಡಬಹುದಾ ಇಲ್ಲ ಅಂತ ನಾವು ಪರಿಶೀಲನೆ ಮಾಡಿ ಅಂತ ಹೇಳಿದ್ದಾರೆ. ಸೊ ಅವ್ರು ಕೊಡ್ಲಿ, ಮತ್ತೊಮ್ಮೆ ಅರ್ಜಿ ಕೊಡ್ಲಿ, ಏನೇನ್ ಪ್ರಶ್ನೆಗಳು ಕೇಳಿದ್ದಾರೆ with respect to maintaining law and order ಅವರು ಮತ್ತೊಮ್ಮೆ ಸಲ್ಲಿಸಿದ್ರೆ based on the conditions and environment ಅವ್ರು ಮಾಡಲಿ. ಆದ್ರಿಂದ ಇವತ್ತು ಒಂದು ಸ್ಪಷ್ಟವಾದಂತ ಸಂದೇಶ ಏನು ಅಂದ್ರೆ, ನೀವು ಮಾಡಬೇಕಾಗಿದ್ರೆ please keep law and order on top of your mind, follow the rules and regulations, follow the law of the land, follow the constitution. ಬಹಳ ಸ್ಪಷ್ಟವಾಗಿ ನಮ್ಮ ಸರ್ಕಾರ ಇದನ್ನ ಮಾಡಬೇಕು ಅಂತ ಮಾಡುತ್ತೆ ಅಂತ ನಾನು ಹೇಳಿಕ್ ನಾನು ಬಯಸ್ತಾ ಇದ್ದೀನಿ. Thank you.